ಮಾನಸಿಕ ಅಸ್ವಸ್ಥರಿಂದ ಕೆಂಪೇಗೌಡ ಪ್ರತಿಮೆ ಧ್ವಂಸ ಆರೋಪ. ಮಾನಸಿಕ ಅಸ್ವಸ್ಥನನ್ನ ಹಿಡಿದು ಕಟ್ಟಿ ಹಾಕಿದ ಸ್ಥಳೀಯರು. Kolar ಜಿಲ್ಲೆ Srinivaspura ತಾಲೂಕು ಪುಂಗನೂರು ಕ್ರಾಸ್ನಲ್ಲಿ ಘಟನೆ. ಯರಮೋರಪಲ್ಲಿ ಗ್ರಾಮದ ತಿರುಮಲ್ಲಪ್ಪ ಅಲಿಯಾಸ್ ಗಾಂಧಿ ಎಂಬುವನಿಂದ ಕೃತ್ಯ. ಸ್ಥಳಕ್ಕೆ Srinivaspura ಠಾಣಾ ಪೊಲೀಸರ ಭೇಟಿ. ಮಾನಸಿಕ ಅಸ್ವಸ್ಥನನ್ನ ಕರೆತಂದು ಆಸ್ಪತ್ರೆಗೆ ಸೇರಿಸಿದ್ದಾರೆ ಪೊಲೀಸ್. ಘಟನೆಯಿಂದ ಆಕ್ರೋಶಗೊಂಡ ಸ್ಥಳೀಯರನ್ನ ಸಮಾಧಾನಪಡಿಸಿದ್ದಾರೆ ಪೊಲೀಸ್. Srinivaspura ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲು.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ.
ಇವಾಗ ಸರ್ ಜಸ್ಟ್. ಹ್ಞೂ ಸರ್, ನಾವು ಅಂಗಡಿಯಲ್ಲಿ ಕೂತಿದ್ವಿ, ಒತ್ತುತ್ತಾ ಇದ್ದಾನೆ, ಹೋಗುವಷ್ಟರಲ್ಲೇ ಇದು ಮಾಡಿದ್ದಾನೆ. ಕುಡಿದು ಬಿಟ್ಟಿದ್ದಾನೆ.
ಶ್ರೀನಿವಾಸಪುರದಿಂದ ಕೇವಲ ಒಂದು 2 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಪುಂಗನೂರು ಕ್ರಾಸ್ನ ಈ ವೃತ್ತದಲ್ಲಿ ನಾಡನ್ನು ಕಟ್ಟಿರ್ತಕ್ಕಂಥ ಮಹಾಪ್ರಭು ನಾಡಪ್ರಭು ಕೆಂಪೇಗೌಡರ ಒಂದು ಪ್ರತಿಮೆಯನ್ನ ಯಾರೋ ಕಿಡಿಗೇಡಿ ಬಂದು ಕಾಲಲ್ಲಿ ಒದ್ದು ಅದನ್ನು ಬೀಳ್ಸಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ನೋಡಿ ನಮಗೆ ತುಂಬಾ ಆಘಾತಕಾರಿ ವಿಷಯ ಇದು, ತುಂಬಾ ನೋವಾಗಿದೆ. ಈ ರೀತಿ ಆಗ್ಬಾರ್ದಾಗಿತ್ತು. ಇದನ್ನು ಯಾರು ಮಾಡಿದಾರೋ ಅವರಿಗೆ ಯಾವ ರೀತಿ ಶಿಕ್ಷೆ ನೀಡಬೇಕು ಅಂದ್ರೆ ಇಡೀ ಸಮಾಜ ಇವತ್ತು ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಇಲ್ಲಿ ಈ ಒಂದು ಅನಾಹುತಕ್ಕೆ ಕಾರಣರಾಗಿರ್ತಕ್ಕಂಥವ್ರನ್ನ ಈ ಕೂಡಲೇ ಬಂಧಿಸಿ ಅವರಿಗೆ ಸಾಕಷ್ಟು ಸಮಾಜದಲ್ಲಿ ಇಂಥ ಮತ್ತೆ ಆಘಾತಕಾರಿ ಕೆಲಸಗಳಾಗದಿರ ಅವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಪೊಲೀಸ್ ಇಲಾಖೆಯವ್ರನ್ನ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾರೇ ಆಗಿರ್ಲಿ, ಇದರಿಂದ ಯಾರಿದ್ದಾರೆ, ಇದನ್ನು ಮಾಡಿಸಿರ್ತಕ್ಕಂಥವ್ರು ಯಾರು, ಇದನ್ನು ಮಾಡೋದ ಕಾರಣ ಏನು ಅನ್ನೋದ್ರ ಬಗ್ಗೆ ನಮ್ಗೆ ಈ ಕೂಡಲೇ ನಮ್ಗೆ ತನಿಖೆ ಆಗ್ಬೇಕು. ಯಾರು ಮಾಡಿರ್ತಾರೆ ಅವ್ರನ್ನ ಬಂಧಿಸಿರೋದ್ರ ಜೊತೆಗೆ ಇದ್ರ ಹಿಂದೆ ಇರ್ತಕ್ಕಂಥ ಯಾವ ಕಿಡಿಗೇಡಿಗಳಿದ್ದಾರೆ ಅವ್ರನ್ನೆಲ್ಲ ಇವತ್ತು ಬಂಧಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ಇದೊಂದು ಹೇಯ ಕೃತ್ಯ. ಇದು ಇವತ್ತು ನಾಡನ್ನು ಕಟ್ಟಿರ್ತಕ್ಕಂಥ ಒಬ್ಬ ಮಹಾನುಭಾವ ನಾಡಪ್ರಭು ಕೆಂಪೇಗೌಡರಿಗೆ ಈ ರೀತಿ ಅವಮಾನ ಮಾಡಿರ್ತಕ್ಕಂಥದನ್ನ ನಾವಿಡೀ ನಮ್ಮ ಸಮುದಾಯ ಮತ್ತು ಸಾರ್ವಜನಿಕವಾಗಿ ನಾವು ಅದನ್ನ ಖಂಡಿಸ್ತೀವಿ. ಇದು ತುಂಬಾ ಹೇಯ ಕೃತ್ಯ. ಇದು ಈ ರೀತಿ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಇನ್ನೂ ಅನೇಕ ಪ್ರತಿಮೆಗಳಿದೆ. ಎಲ್ಲಾ ಪ್ರತಿಮೆಗಳನ್ನು ಬಿಟ್ಟು ಇವತ್ತು ಏನಕ್ಕೆ ಇವತ್ತು ನಾಡಪ್ರಭು ಕೆಂಪೇಗೌಡರ ಒಂದು ಪ್ರತಿಮೆಯನ್ನ ಅವ್ರ ಕಾಲಲ್ಲಿ ಒದ್ದು ಕಿತ್ತಾಕಿದ್ದಾರೆ ಅನ್ನೋದಕ್ಕೆ ತನಿಖೆ ಆಗ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಮುಖಾಂತರ ನಾನು ಸರ್ಕಾರವನ್ನ ಮತ್ತು ಪೊಲೀಸ್ ಇಲಾಖೆಯನ್ನ ಒತ್ತಾಯ ಮಾಡ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.